ಮೂಡ ವಿರುದ್ಧ ಪಟ್ಟು ಸಡಿಲಿಸದ ಬಿಜೆಪಿ. ಶನಿವಾರವೇ ಬಿಜೆಪಿ ಜೆಡಿಎಸ್ ಜಂಟಿ ಪಾದಯಾತ್ರೆ. ಸಂಸದ ಪ್ರಹ್ಲಾದ್ ಜೋಶಿ ಸ್ಪಷ್ಟನೆ. ಮೂಡ ವಿವಾದ, ಸಿಎಂ ಬೆನ್ನಿಗೆ ನಿಂತ ಕ್ಯಾಬಿನೆಟ್. ರಾಜ್ಯಪಾಲರ ಶೋಕಾಸ್ ನೋಟಿಸ್ ವಿರುದ್ಧ ನಿರ್ಣಯ. ಸಿಎಂ ರಕ್ಷಣೆ ಕುತಂತ್ರ ಅಂತ ಅಶೋಕ್ ಕಿಡಿ. ವಯನಾಡಿಗೆ ಸಂಸದ ರಾಹುಲ್ ಗಾಂಧಿ ಭೇಟಿ. ಮೆಪ್ಪಾಡಿ ಹಾಸ್ಪಿಟಲ್ ಅಲ್ಲಿ ಸಂತ್ರಸ್ತರ ಜೊತೆ ಮಾತುಕತೆ. ಸಹೋದರನಿಗೆ ಸಾಥ್ ನೀಡಿದ ಪ್ರಿಯಾಂಕಾ ಗಾಂಧಿ. ಕೇರಳದಲ್ಲಿ ಮುಂದುವರೆದ ರಕ್ಷಣಾ ಕಾರ್ಯಾಚರಣೆ. ಕರ್ನಾಟಕದಿಂದ ಕೇರಳಕ್ಕೆ ಸಹಾಯ ಹಸ್ತ. ಮೈಸೂರಿಂದ ಜೀವನಾವಶ್ಯಕ ವಸ್ತುಗಳ ಪೂರೈಕೆ. ಸೀರೆ ಉಟ್ಟು ಮಿಂಚಿದ ಕಾಲೇಜು ಗರ್ಲ್ಸ್, ಎತ್ತಿನ ಬಂಡೆಯಲ್ಲಿ ಬಂದ ಬಾಯ್ಸ್, ಧಾರವಾಡದಲ್ಲಿ ಕಣ್ಮನ ಸೆಳೆದ ಲಾ ವಿದ್ಯಾರ್ಥಿಗಳು.